ಇದು ಆಪರೇಷನ್ ಕೈ ಕೈ ಅಲ್ಲ ಕಮಲ ಅಂತೇಳಿ ಕಾಶಪ್ಪನವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾತಕ್ಕಾಗಿ ಹೀಗಂದ್ರು ನೋಡೋಣ. ರಾಜ್ಯದಲ್ಲಿ ಆಪರೇಷನ್ ಕಮಲಕ್ಕೆ ಯತ್ನ ನಡೀತಾ ಇದೆ. ಬಿಜೆಪಿಯ ಹೈಕಮಾಂಡ್ 55 ಕಾಂಗ್ರೆಸ್ ಶಾಸಕರನ್ನ ಅವರ ಹೆಸರನ್ನ ಲಿಸ್ಟ್ ಮಾಡಿದೆ. ಈ 55 ಶಾಸಕರೇನಿದ್ದಾರೆ ಅವ್ರ ಮನೆಗಳಿಗೆ ಬಿಜೆಪಿ ಏಜೆಂಟರನ್ನು ಕೂಡ ಕಳುಹಿಸಿ ಕೊಡಲಾಗ್ತಾ ಇದೆ. ಬಿಜೆಪಿ ಸೇರದೆ ಇದ್ರೆ ನೀವು ದಾಳಿ ಮಾಡಿಸ್ತೀವಿ, ಇಡಿ ಅಧಿಕಾರಿಗಳಿಂದ ದಾಳಿ ಮಾಡಿಸ್ತೀವಿ ಅಂತ ಕೂಡ ಬೆದರಿಕೆ ಹಾಕಿದ್ದಾರಂತೆ. ನಮ್ಮ ಶಾಸಕರಿಗೆ ಬೆದರಿಕೆ ಹಾಕ್ತಾ ಇದ್ದಾರೆ ಅಂತ ಕಾಶಪ್ಪನವರು ಕೊಟ್ಟಿರೋ ಹೇಳಿಕೆ ಇದು. ಹೀಗಾಗಿ ನನ್ನನ್ನು ಸೇರಿ ನಮ್ಮೆಲ್ಲ ಕಾಂಗ್ರೆಸ್ ಶಾಸಕರಿಗೆ ಭಯ ಇದೆ ಅಂತೇಳಿ ಹುನಗುಂದದಲ್ಲಿ ಕಾಂಗ್ರೆಸ್ ಶಾಸಕ ವಿಜಯಾನಂದ ಕಾಶಪ್ಪನವರು ಹೊಸ ಬಾಂಬ್ ಅನ್ನ ಹಾಕಿದ್ದಾರೆ. ಇದು ನಿಜಾನ ಸುಳ್ಳ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆ ಹುನಗುಂದದಲ್ಲಿ ನಿನ್ನೆ ಮಾತನಾಡಿದ ಅವರು, ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್ ಮತ್ತು ಸಿದ್ದು ಬಣದಿಂದ ಈ ರೀತಿಯಾಗಿ ಕುದುರೆ ವ್ಯಾಪಾರ ನಡೀತಾ ಇದೆ ಎಂಬ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಟಾಂಟ್ ಕೊಡೋ ಸಂದರ್ಭದಲ್ಲಿ ಈ ಹೇಳಿಕೆಯನ್ನ ಕೊಟ್ಟಿರೋದು ಕಾಶಪ್ಪನವರು. ಅಂದ್ರೆ ಪ್ರಹ್ಲಾದ್ ಜೋಶಿ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ನಮ್ಮ ಬಿಜೆಪಿ ಶಾಸಕರಿಗೆ ಗಾಳ ಹಾಕ್ತಿದ್ದಾರೆ ಕಾಂಗ್ರೆಸ್ನವರು ಅಂತ. ನಾವು ಗಾಳ ಹಾಕ್ತಾ ಇಲ್ಲ ಸ್ವಾಮಿ, ನೀವೇ ಬಿಜೆಪಿಯವರೇ ಕಾಂಗ್ರೆಸ್ ಶಾಸಕರಿಗೆ ಗಾಳ ಹಾಕ್ತಾ ಇದ್ದೀರಾ. ಅಕಸ್ಮಾತ್ ನಮ್ ಬಿಜೆಪಿಗೆ ಸೇರ್ಲಿಲ್ಲ ಅಂತಂದ್ರೆ ಇಡಿ ದಾಳಿ ಮಾಡಿಸ್ತೀವಿ ಅಂತ ಕೂಡ ಬೆದರಿಸ್ತಿದ್ದೀರಾ ಅಂತ ಕಾಶಪ್ಪನವರು ಒಂದು ಬಾಂಬ್ ಹಾಕಿದ್ದಾರೆ. ಬಿಜೆಪಿ ಹೈಕಮಾಂಡ್ ಹತ್ರ ಕಾಂಗ್ರೆಸ್ನ 55 ಶಾಸಕರ ಟಾರ್ಗೆಟ್ ಲಿಸ್ಟ್ ಇದೆ, ಅದರಲ್ಲಿ ನಾನ್ ಇದ್ರೂ ಇರಬಹುದು ಅಂತ ಕೂಡ ಹೇಳಿರೋದು. ಕಾಂಗ್ರೆಸ್ನ 55 ಮಂದಿ ಶಾಸಕರ ಪಟ್ಟಿಯನ್ನ ಬಿಜೆಪಿಗರು ಮಾಡ್ಕೊಂಡಿದ್ದಾರೆ. ಇಲ್ಲ ಅಂತಂದ್ರೆ ಅವರು ಏನಾದರೂ ಬಿಜೆಪಿಗೆ ಸೇರ್ಲಿಲ್ಲ ಕಾಂಗ್ರೆಸ್ನ ಶಾಸಕರು ಅಂದ್ರೆ ಇಡಿ ದಾಳಿ ಮಾಡಿಸ್ತೀವಿ ಅಂತ ಬೆದರಿಸ್ತಾ ಇದ್ದಾರೆ. ಏಜೆಂಟ್ರನ್ನ ಕಳಿಸಿ ಬೆದರಿಕೆ ಹಾಕಿರೋದು. ಬಿಜೆಪಿಗೆ ಬನ್ನಿ, ಬರ್ದೆ ಹೋದ್ರೆ ಸಿಬಿಐ ಇಡಿ ದಾಳಿ ಮಾಡಿಸಿ ನಿಮ್ಮ ಅಕ್ರಮ ಆಸ್ತಿ ಹೊರಗಿಳಿಸ್ತೀವಿ ಅಂತ ಹೇಳಿದ್ದಾರೆ. ಆ ಲಿಸ್ಟ್ನಲ್ಲಿ ನಾನೂ ಕೂಡ ಇದ್ರೂ ಇರಬಹುದು ಅಂತ ಹುನಗುಂದ ಶಾಸಕ ಆಗಿರುವಂತ ಕಾಶಪ್ಪನವ್ರು ಹೇಳಿಕೆ ಕೊಟ್ಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸತ್ಯ? ನಿಜಕ್ಕೂ ಕೂಡ ಬಿಜೆಪಿ ಹೈಕಮಾಂಡ್ ಬಳಿ ಈ 55 ಶಾಸಕರ ಪಟ್ಟಿ ಇದೆಯಾ ಕಾಂಗ್ರೆಸ್ನ ಶಾಸಕರದ್ದು? ಅವರನ್ನು ಬಿಜೆಪಿಗೆ ಸೇರಿಸ್ಕೊಳ್ಬೇಕು ಅಂತ ಗಾಳ ಹಾಕ್ತಾ ಇದ್ದಾರಾ? ಯಾರಾದ್ರೂ ಆ ಗಾಳಕ್ಕೆ ಬಿದ್ದರೂ ಬೀಳಬಹುದಾ? ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಸಚಿವರು ಶಾಸಕರು ಸರಣಿ ಸರಣಿಯಾಗಿ ಇನ್ಮೇಲೆ ಪ್ರತಿಕ್ರಿಯೆ ಕೊಡ್ತಾ ಹೋದ್ರು ಹೋಗ್ಬೋದು. ಹೌದು, ಹಿಂಗಾಗಿತ್ತು, ನಮ್ಗೆ ಗಾಳ ಹಾಕಿದ್ರು, ಈ ತರ ಮಾಡ್ತಿದ್ದಾರೆ ಅಂತೇಳಿ ನೋಡೋಣ ಇನ್ನು ಯಾರ್ಯಾರು ಇದಕ್ಕೆ ರಿಯಾಕ್ಟ್ ಮಾಡ್ತಾರೆ ಅಂತ.